ಅಮೆಜಾನ್, ಫ್ಲಿಪ್ಕಾರ್ಟ್, ಮೀಶೋ ಇತರೆ online ಪ್ಲಾಟ್ಫಾರ್ಮ್ಗಳಲ್ಲಿ ನೀವು shopping ಅಥವಾ ಆರ್ಡರ್ ಮಾಡುತ್ತಿದ್ದರೆ ಈ ವಿಡಿಯೋವನ್ನು ಗಮನವಿಟ್ಟು ನೋಡಿ ಹಾಗೂ ಸೇವ್ ಮಾಡಿಕೊಳ್ಳಿ.
ಸದೀಪ, ನಿನ್ನೆ ಮೀಶೋಯಿಂದ ಆರ್ಡರ್ ಬಂದಿತ್ತು. ಈ ಡಬ್ಬ ಖಾಲಿಯಾಗಿದೆ, ಡಸ್ಟ್ಬಿನ್ಗೆ ಹಾಕು. ಸರಿ.
ನಿಲ್ಲಿ ನಿಲ್ಲಿ, ಸ್ಟಾಪ್, ಏನ್ ಮಾಡ್ತಿದ್ದೀರಾ?
ಮೇಡಮ್, ನಿನ್ನೆ ಮೀಶೋದಿಂದ ಪಾರ್ಸಲ್ ಬಂದಿತ್ತು. ಈ ಪ್ರಾಡಕ್ಟ್ ಎತ್ಕೊಂಡಿದ್ದೀನಿ, ಖಾಲಿ ಬಾಕ್ಸ್ ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀನಿ ಮೇಡಮ್.
ಇದೇ ನಾವು ಮಾಡುತ್ತಿರುವ ತಪ್ಪು. ಇದು ವೇಸ್ಟ್ ಅಲ್ಲ. ನಾವು ಯಾವುದನ್ನು ವೇಸ್ಟ್ ಎಂದು ಎಸೆಯುತ್ತಿದ್ದೆವೋ ಅದರ ಮೇಲೆ ಎಸ್ ನಿಮ್ಮ ಹೆಸರು, ವಿಳಾಸ, ಫೋನ್ ನಂಬರ್, ಇಮೇಲ್ ಐಡಿ ಎಲ್ಲ ಇದ್ದು, ನೀವು ಎಸೆದಾಗ ಹ್ಯಾಕರ್ಸ್ ಅಥವಾ ಚೀಟರ್ಸ್ ದುಡ್ಡಿನ ಆಮಿಷ ತೋರಿ ಕೆಲವರ ಸಹಾಯದಿಂದ ಇಂಥ ಖಾಲಿ ಕೊರಿಯರ್ ಅಥವಾ online shopping ಬಾಕ್ಸ್ಗಳನ್ನು ಸಂಗ್ರಹಿಸಿಕೊಂಡು ಅದರಲ್ಲಿನ ನಿಮ್ಮ ಮಾಹಿತಿಯನ್ನು ಸುಲಭವಾಗಿ ಕದಿಯುತ್ತಾರೆ.
ನೀವೇನಾದರೂ ಈ ರೀತಿ ತಪ್ಪು ಮಾಡುತ್ತಿದ್ದರೆ ಈ ಕೂಡಲೇ ಎಚ್ಚೆತ್ತುಕೊಳ್ಳಿ. ಈ ರೀತಿ ಖಾಲಿ ಬಾಕ್ಸ್ ಅಥವಾ online shopping ಕವರ್ಗಳನ್ನು ಎಸೆಯುವ ಮೊದಲು ಅದರ ಮೇಲೆ ಇರುವ ನಿಮ್ಮ ಮಾಹಿತಿಯನ್ನು ಹರಿದು ಹಾಕಿ ನಂತರ ಎಸೆಯಿರಿ. ಆಗ ಯಾರೂ ನಿಮ್ಮ ಮಾಹಿತಿಯನ್ನು ಸುಲಭವಾಗಿ ಕದಿಯಲು ಆಗುವುದಿಲ್ಲ. ಎಚ್ಚರದಿಂದಿರಿ, cyber ಕಳ್ಳರು ನಿಮ್ಮನ್ನು ನೋಡುತ್ತಿದ್ದಾರೆ. ಜೈ ಹಿಂದ್.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.